ರಿಲೀಸ್ ಆಯ್ತು ಮೂವಿ avanirabekittu, ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ?
ಮೇಡಮ್, ತುಂಬ ಸಂತೋಷ ಆಯಿತು. ಅಂದರೆ ಈಗ ಆಡಿಯನ್ಸ್ ಮಧ್ಯೆ ನಾವು ಕೂತ್ಕೊಂಡು ನಾವು ಸಿನಿಮಾ ನೋಡಿದ ಅನುಭವ ನಮಗೂ ಆಯಿತು. ಸೊ ಅವರು ಎಲ್ಲೆಲ್ಲಿ ಎಕ್ಸ್ಪ್ರೆಷನ್ಸನ್ನು ಇಷ್ಟಪಡ್ತಿದ್ರು ಅಂದರೆ, ಎಲ್ಲಿ ಟ್ವಿಸ್ಟ್ಗಳಿದ್ದಾಗ ಮತ್ತು ಕೆಲವೊಂದು ಚೇಂಜ್ ಓವರ್ ಆಗ್ತಿದ್ದಾಗ ಎಲ್ಲೆಲ್ಲಿ ಚೇಂಜ್ ಆಗ್ತಿದ್ರು ಅದೆಲ್ಲ ಗಮನಿಸ್ತಿದ್ವಿ. ಸೊ ಅದು ತುಂಬ ಇಷ್ಟ ಆಯಿತು. ಟಿಲ್ ಬಿಗಿನಿಂಗಿಂದ ಎಂಡ್ ತನಕನೂ ಕೂತ್ಕೊಂಡು ನೋಡಿ ಅವರು ಈ ಸಿನಿಮಾನ ಆಹ್ಲಾದಿಸಿದ್ದಾರೆ.
Avanirabekittu ಅಂತ ಕೊನೆವರೆಗೂ ಗೊತ್ತಾಗತ್ತಾ ಯಾರು ಇರ್ಬೇಕಿತ್ತು ಅನ್ನೋದು ಅದ್ರಲ್ಲಿ?
ಅದು ಕೊನೆವರೆಗೂ ನೋಡಿದ್ರೇ ಗೊತ್ತಾಗೋದು ಯಾರಿರ್ಬೇಕು ಅಂತ.
ಓಕೆ ಸರ್, ಸೊ ಜನರು ಏನ್ ಹೇಳ್ತಾ ಇದ್ದಾರೆ? Because most of them ಹೊಸಬ್ರು ಇದ್ದಾರೆ ಸಿನಿಮಾದಲ್ಲಿ, ನಾಯಕ ನಟ ಆಗಿರ್ಬೋದು, ನಟಿ, ಏನ್ ಹೇಳ್ತಾರೆ ಜನರು ಅದ್ರ ಬಗ್ಗೆ?
ಹ್ಮ್ ಸೊ ಯಾರೀಗ ಆರ್ಟಿಸ್ಟ್ಗಳೆಲ್ಲರೂ ಹೊಸಬ್ರೇ ಇದ್ದಾರೆ. ಸೊ ಅವರೆಲ್ಲರೂ ಪರ್ಫಾರ್ಮೆನ್ಸನ್ನು ಜನ ಇಷ್ಟಪಟ್ಟಿದ್ದಾರೆ. ಆಮೇಲೆ ಮ್ಯೂಸಿಕ್ನ ಇಷ್ಟಪಟ್ಟಿದ್ದಾರೆ, ಸಾಂಗ್ಸ್ನ ಇಷ್ಟಪಟ್ಟಿದ್ದಾರೆ. ಸೊ ಓವರ್ ಆಲ್ ಈ ಸ್ಕ್ರೀನ್ ಪ್ಲೇ, ಈ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಬರೋದು, ಇದೆಲ್ಲವನ್ನು ಇಷ್ಟಪಟ್ಟಿದ್ದಾರೆ. Thank you madam, thank you.
Release ಆಗಿದೆ, ಜನರ ರೆಸ್ಪಾನ್ಸ್ ಯಾವ ತರ ಸಿಗ್ತಾ ಇದೆ?
ಹಾಂ ಮೇಡಮ್, ಚೆನ್ನಾಗಿ ಬರ್ತಾಯಿದೆ. ನೀವೇ ನೋಡ್ತಾ ಇದ್ರಲ್ಲ ಈಗ ಆಚೆ ಹೋದಾಗ ಎಲ್ಲರೂ ತುಂಬ ಚೆನ್ನಾಗಿದೆ. ಮತ್ತು ಥಿಯೇಟ್ರಲ್ಲಿ ಎಲ್ಲರೂ ನಗ್ತಾ ಇದ್ರು, ಫಸ್ಟ್ ಹಾಫ್ ಸೆಕೆಂಡ್ ಹಾಫ್ ಎಲ್ಲ ನಗ್ತಾರೆ. ಮತ್ತು ಕುತೂಹಲದಿಂದ ಕಾಯ್ತಾ ಇದ್ರು. ಫಸ್ಟ್ ಹಾಫ್ ಆಗಿದ ತಕ್ಷಣ ಏನು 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 ಅಂತ ಏನು ಏನು ಅಂತ ಎಲ್ಲರೂ ಕುತೂಹಲದಿಂದ ಕಾಯ್ತಾ ಇದ್ರು. ನೋಡ್ತಾ ಇದ್ದೆ, ಎಲ್ಲರನ್ನೂ ನಾನು ನೋಡ್ತಾ ಇದ್ದೆ. ಚೆನ್ನಾಗಿ ಬಂದಿದೆ ಸಿನಿಮಾ, ಎಲ್ಲರೂ ಖುಷಿಯಿಂದನೇ ಆಚೆ ಹೋಗ್ತಾ ಇದ್ದಾರೆ, ಖುಷಿ ಖುಷಿಯಾಗಿ ಆಚೆ ಹೋಗ್ತಾ ಇದ್ದಾರೆ. ನಾನು ಮೊದಲು ಏನು ಇಂಟ್ರೆಸ್ಟ್ ಕೊಟ್ಟಿದ್ನೋ ಅದೇ ಥರನೇ ಮಾಡ್ತಾ ಇದ್ದಾರೆ ಈಗ ಜನರೆಲ್ಲ.
ಓಕೆ, ಸೊ ಹೊಸಬ್ರು ತಂಡ ಸೇರ್ಕೊಂಡು ಮಾಡಿರುವಂತಹ ಒಂದು ಚಿತ್ರ ಇದು.
ಹಾಂ,
ಸೊ ಹೇಗ್ ಅನಿಸ್ತಾ ಇದೆ ನಿಮಗೆ?
ಖುಷಿ ಆಗ್ತದೆ ಮೇಡಮ್. ಜನರ ರೆಸ್ಪಾನ್ಸ್ ನೋಡಿ ನನಗೂ ತುಂಬ ಖುಷಿ ಆಗ್ತದೆ. ಜನರ ರೆಸ್ಪಾನ್ಸ್ ನೋಡಿ ಎಲ್ಲರೂ ಚೆನ್ನಾಗಿ ಒಳಗಡೆ ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ. ನಮ್ಮ ಸಿನಿಮಾನ ನೋಡ್ತಾ ನೋಡ್ತಾ ಎಂಜಾಯ್ ಮಾಡ್ತಾರೆ. ಮತ್ತೆ ಹಂಗೆ ಸೀರಿಯಸ್ ಆಗುತ್ತೆ, ಹಂಗೆ ಕೂತ್ಕೊಳ್ತಾರೆ. ಬಟ್ ಫಸ್ಟ್ ಹಾಫ್ ಆಗಿದ ತಕ್ಷಣ ಎಲ್ಲರೂ ತುಂಬ ಒಂದು ಒಂದಿಷ್ಟು ಕನ್ಫ್ಯೂಷನ್ನ ತಲೆಯಲ್ಲಿ ಇಟ್ಕೊಂಡಿದ್ದಾರೆ. ಆ ಕನ್ಫ್ಯೂಷನ್ ಆದಮೇಲೆ ಫ ಸೆಕೆಂಡ್ ಹಾಫಲ್ಲಿ ಬರ್ತಾ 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 ಆ ಕನ್ಫ್ಯೂಷನ್ಸ್ ಎಲ್ಲ ಕ್ಲಾರಿಟಿ ಆಗ್ತಾ ಬರ್ತಾ ಇರುತ್ತೆ. ಹಂಗಾಗಿ ನಮ್ಮ ಸಿನಿಮಾ ಎಲ್ಲರೂ ಖುಷಿ ಪಟ್ಕೊಂಡು ಆಚೆ ಹೋಗ್ತಾ ಇದ್ದಾರೆ madam.
Okay sir, thank you sir.
Thank you madam.
ಆ, ನಾನು ಈ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿದ್ದೀನಿ. ಈ ಸಿನಿಮಾ ಬಗ್ಗೆ ನಾನೇ ಹೇಳಿದ್ರೆ ಅದು ತಪ್ಪಾಗತ್ತೆ. ಆದ್ರೆ ಒಂದ್ ಮಾತು ಹೇಳ್ತೀನಿ, ಆಡಿಯನ್ಸು ಈ ಸಿನಿಮಾನ ಯಾಕೆ ನೋಡ್ಬೇಕು ಅಂದ್ರೆ ಅವರಿಗೆ ಹೊಸಬ್ರು ಸಿನಿಮಾ ಇಲ್ಲ ಏನ್ ಮಾಡಿರ್ತಾರೆ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ. ಡೆಫಿನೆಟ್ಲಿ ಈ ಸಿನಿಮಾನ ಯಾರು ನೋಡೋದಕ್ಕೆ ಟ್ರೈ ಮಾಡ್ತಾರೆ, ಅಟ್ಲೀಸ್ಟ್ ಒಂದ್ಸಲ ನೋಡಿದ್ರೆ ಅವರಿಗೆ ತುಂಬಾ ಸರ್ಪ್ರೈಸಿಂಗ್ ಎಲಿಮೆಂಟ್ಸ್ಗಳಿದೆ. ಅಂದ್ರೆ ಸೀಟ್ ಎಡ್ಜಲ್ಲಿ ಕೂತ್ಕೊಂಡು ನೋಡೋ ಅಂತ ಸಿನಿಮಾಗಳು ತುಂಬಾ ಕಡಿಮೆ. ಅಂದ್ರೆ ಆಡಿಯನ್ಸು ಈ ಈ- ಈ ಸೀನ್ ಆದ್ಮೇಲೆ ಇದು ನಾರ್ಮಲ್ ಒಂದು ಪ್ಯಾಟರ್ನ್ ಅಲ್ಲಿ ಮಾಡಿರ್ತಾರೆ. ಆದ್ರೆ ಈ ಸಿನಿಮಾದಲ್ಲಿ ಆ ಕ್ಯೂರಿಯಾಸಿಟಿ ಫಸ್ಟ್ ಇಂದ ಲಾಸ್ಟ್ ವರ್ಗುನು, ಒಂದು ಲವ್ ಸಬ್ಜೆಕ್ಟ್ ಆಗಿರ್ಬೋದು, ಇಲ್ಲ ಒಂದು ಎಮೋಷನ್ ಆಗಿರ್ಬೋದು, ಸಸ್ಪೆನ್ಸ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ಆಡಿಯನ್ಸಿಗೆ ಎಸ್ಪೆಷಲಿ ಫ್ಯಾಮಿಲಿ, ಒಂದು ಮಗುವಿಂದ ಒಂದು ಫುಲ್ ಕಂಪ್ಲೀಟ್ ಫ್ಯಾಮಿಲಿ ಬಂದ್ರೆ ಯಾರೂ ಡಿಸಪಾಯಿಂಟ್ ಆಗಲ್ಲ. ತುಂಬಾ ಅಷ್ಟು ಚೆನ್ನಾಗಿ ಬಂದಿದೆ. ಸೊ ಇಷ್ಟನ್ನು ಹೇಳಕ್ ಇಷ್ಟಪಡ್ತೀನಿ.
Okay sir, thank you.
Thank you, thank you.
ಇದನ್ನ ಎಲ್ಲರೂ ಕೂಡ ಮೆಚ್ಚಿದ್ದಾರೆ, ಎಲ್ಲರೂ ಹಾಡು ಚೆನ್ನಾಗಿದೆ ಅಂತ ಹೇಳಿ ಹೋಗ್ತಾ ಇದ್ದಾರೆ ಜನರು. ಸೊ ಎಷ್ಟು ಸ್ಪೆಷಲ್ ಫೀಲ್ ಇದೆ, ಹಾಗೆ ಎಷ್ಟು ಖುಷಿ ಆಗ್ತಾ ಇದೆ ಈ ಟೈಮಲ್ಲಿ?
ಮ್ಯಾಮ್, ಸಿನಿಮಾ ಥಿಯೇಟ್ರಿಗೆ ಬರೋದು ತುಂಬ ಖುಷಿ ವಿಷಯ. ಮ್ಯೂಸಿಕ್ ಚೆನ್ನಾಗಿದೆ, I am very happy. ಎಲ್ಲ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ. ಅದೇ ನಮ್ಮ ಶ್ರಮವನ್ನು ಹಂಡ್ರೆಡ್ ಪರ್ಸೆಂಟ್ ಹಾಕಿ we we done our work. Clean ಆಗಿದೆ. ಅದೇ ಅಷ್ಟೇ.
ನಿಮ್ಮ ಹೆಸರು ಸ್ಕ್ರೀನ್ ಮೇಲೆ ಬರೋದಕ್ಕೂ ಎಲ್ಲರೂ ಫುಲ್ ಎಲ್ಲ ಹೊಡೆದು ಎನ್ಕರೇಜ್ ಮಾಡ್ತಾ ಇದ್ರು ನಿಮ್ಮನ್ನ.
ಆ್ಯಕ್ಚುಲಿ ಅವರೆಲ್ಲ ನನ್ನ ಫ್ರೆಂಡ್ಸ್, ಅಂದರೆ ನನ್ನ ಫ್ರೆಂಡ್ಸ್ ಒಂದಷ್ಟು ಜನ ಇದ್ರು, ಅವ್ರು ಮಾಡ್ತಿದ್ದು. ಅದೇ ಮ್ಯೂಸಿಕ್ ಸೌಂಡ್ ಆಗಿದೆ. We done our job, ಕ್ಲೀನಾಗಿ ಕೂತ್ಕೊಂಡು ಕ್ಲೀನಾಗಿ ಕೆಲಸ ಮಾಡಿದ್ದೀವಿ. So appreciation is demand.
So music ಇಂದ ಒಂದು ಮೂವಿ ಹಿಟ್ ಆಗತ್ತೆ ಅಂತ ಕೂಡ ನಾವು ಹೇಳ್ತೀವಿ. ಸೊ ಇದು ಎಷ್ಟು ನಿಜ ಅಂತ ನೀವು ನಂಬ್ತೀರಾ?
ಹೌದು, ಓ ಹಂಡ್ರೆಡ್ ಪರ್ಸೆಂಟ್ ನಿಜ ಮ್ಯಾಮ್. ಸಿ, ಈ ಸಿನಿಮಾದಲ್ಲೂ ಕೂಡ ಒಂದು ಸಾಂಗ್ ತುಂಬ ಚೆನ್ನಾಗಿ two millions more than two millions views ಆಗಿದೆ. ತುಂಬ ತುಂಬ ಚೆನ್ನಾಗಿ ಹೋಗ್ತಿದೆ ಹಾಡು. ಆ ಹಾಡು ನಿಜವಾಗ್ಲೂ ಜನರನ್ನ ಥಿಯೇಟರ್ ಕರ್ಕೊಬರುತ್ತೆ ಅಂತ ನಾವು ನಂಬ್ತೀವಿ. ಅದು ಎಲ್ಲ ಹಾಡುಗಳು ಚೆನ್ನಾಗಿದೆ. ಮ್ಯೂಸಿಕ್ I I believe ಮ್ಯೂಸಿಕ್ಕಿಂದ ಸಿನಿಮಾ ಗೆಲ್ಲುತ್ತೆ, ಮ್ಯೂಸಿಕ್ಕಿಂದ ಕೂಡ ಗೆಲ್ಲುತ್ತೆ. ಇನ್ನು ಸಿನಿಮಾನೂ ಕೂಡ ಚೆನ್ನಾಗಿದ್ದು ಇನ್ನೂ ತುಂಬ ಚೆನ್ನಾಗಿದ್ದರೆ ಇನ್ನೂ ತುಂಬ ಚೆನ್ನಾಗಿ ಗೆಲ್ಲುತ್ತೆ.
ಹೊಸಬ್ರು ತಂಡ ಒಂದು ಹೊಸ ಪ್ರಯತ್ನ ಕೂಡ ಮಾಡಿರೋದು.
ಹೌದು
ಸೊ ಇದು ಎಷ್ಟು ವರ್ಕೌಟ್ ಆಗ್ತಾ ಇದೆ?
ಮ್ಯಾಮ್, ತುಂಬ ಶ್ರಮ ಪಟ್ಟಿರೋ ತಂಡ ಇದು. ನಮ್ಮ ಡೈರೆಕ್ಟರ್ ಅಶೋಕ್ ಸರ್ ಇಂದ ಹಿಡಿದು ಎಲ್ಲರೂ ಕೂಡ ತುಂಬ ಶ್ರಮ ಪಟ್ಟು ಸಿನಿಮಾ ಮಾಡಿದ್ದೀವಿ. ತುಂಬ ಹಾರ್ಡ್ ವರ್ಕ್ ಇದೆ. ಆ, ಹೊಸ ಪ್ರಯತ್ನಗಳಲ್ಲಿ ಎಲ್ಲ ರೀತಿಗಳನ್ನು ನಾವು ನಮ್ಮ ಪ್ರಯತ್ನ ಕ್ಲೀನಾಗಿ ಮಾಡಿದ್ದೀವಿ. ನೋಡಿ ಜನ ರಿವ್ಯೂ ಕೊಡಬೇಕು. ಎಲ್ಲ ಎಲ್ಲ ಪಾರ್ಟು ಚೆನ್ನಾಗಿದೆ. ಕ್ಯಾಮ್ರಾ ಆಗಲಿ, ಆ್ಯಕ್ಟಿಂಗ್ ಆಗಲಿ, ಡೈರೆಕ್ಷನ್ ಆಗಲಿ, we done our part. So result ಜನರಿಗೆ ಬಿಟ್ಟಿದ್ದು, ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿದ್ರೆ ಸಾಕು ನಮಗೆ.
Okay sir, thank you sir.
Thank you.
Jaisimha ಅವರೇ, ಫೈನಲಿ avanirabekittu ಮೂವಿ ರಿಲೀಸ್ ಆಯ್ತು.
ಎಲ್ರಿಗೂ ನಮಸ್ಕಾರ
ಸೊ ಎಷ್ಟು ಸ್ಪೆಷಲ್ ಇದೆ ಮತ್ತೆ ಜನರ ರೆಸ್ಪಾನ್ಸ್ ಯಾವ ತರ ಸಿಗ್ತಾ ಇದೆ?
ಮ್ಯಾಮ್. ಸ್ಪೆಷಲ್ ಆಬ್ವಿಯಸ್ಲಿ ತುಂಬ ಇದೆ ಮ್ಯಾಮ್. ಬಹಳ ವರ್ಷ ಕ ಕಷ್ಟಪಟ್ಟು ಮಾಡಿರೋ ಮೂವಿ, ತುಂಬ ಎಫರ್ಟ್ ಹಾಕಿದ್ದೀವಿ. ಆ, ಇವತ್ತು ಅದ್ರ ಪ್ರತಿಫಲ ಕಾಣ್ತಾ ಇರೋದು ಭಾಳ ಸ್ಪೆಷಲ್ ಇದೆ ಮ್ಯಾಮ್. ಇವತ್ತು ಜನಗಳ ಮಧ್ಯೆ ಆ್ಯಕ್ಚುಲಿ ಸ್ವಲ್ಪ ಅದೇ ಎಮೋಷ್ನಲ್ಲು ಅನ್ಸುತ್ತೆ. ಫಸ್ಟ್ ಟೈಮ್ ಅಷ್ಟು ಜನ ನಮ್ಮ ಪ್ರಾಡಕ್ಟ್ ನೋಡೋದಕ್ಕೆ ಬಂದಿರೋದು ತುಂಬ ಸ್ಪೆಷಲ್ ಇದೆ ಮ್ಯಾಮ್. ಆಮೇಲೆ ಆಚೆ ಬಂದಮೇಲೆ ರೆಸ್ಪಾನ್ಸ್ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ.
ಹ್ಮ್
ಆಮ್, ಜನಗಳಿಗೆ ಸೆಕೆಂಡ್ ಹಾಫ್ ಜಾಸ್ತಿ ಇಷ್ಟ ಆಗ್ತಾ ಇದೆ. ಸಸ್ಪೆನ್ಸ್ ಅದೇ ನಾವು ಮೊದಲು ಹೇಳ್ದಂಗೆ ನಾವು ಫಿಲಮ್ ಮಾಡಿದ್ದಾಗ ನಮಗೂ ಅನ್ಸಿದ್ದದೆ ಸೆಕೆಂಡ್ ಹಾಫ್ ಸೀಟ್ ಎಡ್ಜಲ್ಲಿ ಕೂರ್ಸಿರುತ್ತೆ ಅನ್ನೋದು. ಅದು ಇವತ್ತು ಆಗಿದೆ ಅಂತ ನಾವು ನೋಡಿದಾಗ ನಮ್ಗೆ ಭಾಳ ಖುಷಿ ಆಗ್ತಾ ಇದೆ. Thank you.
ನಿಮ್ಮ ಒಂದು ಪಾರ್ಟ್ ಒಂದು ಬೇರೆ ತರನೇ ಬೇರೆ ರೋಲೇ ತಗೊಂಡು ಹೋಗುತ್ತೆ ಹೋಗ್ತಾ ಹೋಗ್ತಾ.
ಹಾಂ ಹಾಂ
ಸೊ ಅದ್ರ ಬಗ್ಗೆ ಹೇಳೋದು.
ಹಾಂ ಪಾರ್ಟ್ ಚೆನ್ನಾಗಿದೆ ಮ್ಯಾಮ್. <laughs> ಜಾಸ್ತಿ ಬಿಟ್ಕೊಳಕ್ಕೂ ಸ್ವಲ್ಪ ಕಷ್ಟ, ಬಟ್ ನಮ್ಮ ಪಾರ್ಟ್ ತುಂಬ ಜನ ಮೆಚ್ಚಿದ್ದಾರೆ. ಓವರ್ ಆಲ್ ನಮ್ಮ ಪ್ರಾಡಕ್ಟನ್ನು ಜನ ಮೆಚ್ತಾ ಇರೋದು ಭಾಳ ವಿಶೇಷ ma'am.
Thank you.
Thank you, thank you, thank you.
ಆ, ತುಂಬಾನೇ ಖುಷಿ ಆಗ್ತದೆ, ಎಲ್ಲರೂ ಇಷ್ಟಪಟ್ಟಿದ್ದಾರೆ. ಅಂಡ್ ಸಿನಿಮಾ ನೋಡಿ ಎಲ್ರೂ ಒಂದ್ ಒಂದೊಳ್ಳೆ ಮೆಸೇಜ್ ಇಂದ ಆಚೆ ಹೋಗ್ತಾ ಇದ್ದಾರೆ. ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಎಲ್ರೂ ನಿಜವಾಗ್ಲೂ ತುಂಬಾ ಹ್ಯಾಪಿ ಆಗಿದ್ದಾರೆ. ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ.
So avanirabekittu ಅಂತ ಮೂವಿ ಟೈಟಲ್. ಸೊ ಜನಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? Because ಯಾರು ಅಂತ ಇನ್ನೂ ತನಕ ಯಾರಿಗೂ ಗೊತ್ತಾಗಿಲ್ಲ.
<laughs> ಈಗ ಈಗ ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಎಲ್ರಿಗೂ ಸಿಕ್ಕಿದೆ.
ಸೊ ಅದ್ರ ಬಗ್ಗೆ
avanirabekittu, ಯಾರಿರ್ಬೇಕಿತ್ತು ಅನ್ನೋ ಕ್ವಶನ್ಗೆ ಈಗ ಎಲ್ಲರೂ ನೋಡಿದ್ದಾರೆ. ಆ ನಿಮ್ ಜನಗಳಿಗೆ ಜನಗಳಿಗೆ ಏನ್ ಹೇಳ್ಬೇಕು ಅಂತಂದ್ರೆ avanirabekittu, ಯಾರಿರ್ಬೇಕಿತ್ತು, ಒಂದೊಳ್ಳೆ ಮೆಸೇಜ್ ಒಟ್ಟಿಗೆ ಆ ಸಿನಿಮಾ ನಾನು ಥಿಯೇಟ್ರಲ್ಲೇ ಬಂದು ನೋಡಿ ಅಂತ ನಾನು ಕೇಳ್ಕೊಂತೀನಿ.
ಒಂದ್ ಟ್ವಿಸ್ಟ್ ಸಿಗತ್ತೆ, ಆ ಟ್ವಿಸ್ಟ್ ನ ಜನರು ಹೆಂಗ್ ಎಂಜಾಯ್ ಮಾಡ್ತಾರೆ?
ಫಸ್ಟ್ ಫಸ್ಟ್ ಹಾಫ್ಗಿಂತ ಸೆಕೆಂಡ್ ಹಾಫಲ್ಲಿ ಎಲ್ರಿಗೂ ಕ್ಯೂರಿಯಸ್ ಇರುತ್ತೆ, ಯಾರು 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 ಅಂತ. ಸೊ ಆಲ್ಮೋಸ್ಟ್ ಎಲ್ಲರೂ ಹೇಳಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ಸೆಕೆಂಡ್ ಹಾಫಲ್ಲಿ ಎಲ್ರಿಗೂ ಆ, ಇಷ್ಟ ಆಗಿದೆ ಅಂತ.
First time as a heroine ನೀವು ಸ್ಕ್ರೀನ್ ಅಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಾ, ಸೊ ಎಷ್ಟು ಸ್ಪೆಷಲ್?
ಹಾ, ಆ, ತುಂಬಾನೇ ಖುಷಿ ಆಗ್ತದೆ. ಇವತ್ತು ನನ್ನ ಡೇ, ನನಗೆ ನನ್ನ ಕನಸು ನನ್ಸಾಗಿರೋ ದಿನ. ನಿಜವಾಗ್ಲೂ ತುಂಬಾನೇ ಖುಷಿಯಲ್ಲಿದ್ದೀನಿ. ಅಂಡ್ ಜನಗೆಲ್ಲ ರೆಸ್ಪಾನ್ಸ್ ನೋಡಿ ಇನ್ನೂ ಖುಷಿ ಆಗಿದೆ. ಆ, ಜನರು ನಂಬಿಕೆ ಇದೆ ನನಗೆ, ನಾನಿನ್ನ ಬೆಳೀತೇನೆ ಅಂತ. ನಮ್ಮ ಫ್ಯಾಮ್, ಸಾರಿ, ನಂದು ನನ್ನ ತಂಡಕ್ಕೆ ನಿಜವಾಗ್ಲೂ ಆಲ್ಮೋಸ್ಟ್ ಜಯ ಸಿಕ್ಕಿದೆ ಅಂತ ಅನ್ಕೊಂತೀನಿ. ನೆಕ್ಸ್ಟ್ ನೋಡ್ಬೇಕು.
ಸೊ ಜನರು ಜಾಸ್ತಿ ಏನ್ ಹೇಳ ಹೇಳ್ತಾ ಇದ್ದಾರೆ ನಿಮ್ಮ ಮೂವಿ ನೋಡಿ ಇವಾಗ ಬಂದಿರೋದು?
ಎಲ್ರಿಗೂ ಕಾಮಿಡಿ ಆಗಿ ನಂದು ಆ್ಯಕ್ಟಿಂಗ್ ನಿಜವಾಗ್ಲೂ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಆ್ಯಂಡ್ ಫಸ್ಟ್ ಮೂವಿನ ಇದು, ಇಲ್ಲ ಸೀರಿಯಲ್ ಮಾಡಿದ್ದೀರಾ ಅಂತಾನು ಕೇಳ್ ಕೇಳ್ತಿದ್ದಾರೆ. ಬಟ್ ಬಟ್ ಇದು ನಂದು ಫಸ್ಟ್ ಮೂವಿ. ಎಲ್ರಿಗೂ ನಿಜವಾಗ್ಲೂ ನನ್ನ ಆ್ಯಕ್ಟಿಂಗ್ ಆ್ಯಂಡ್ ಸಿನಿಮಾದು ಎಲ್ಲ ತುಂಬ ಇಷ್ಟ ಆಗಿದೆ. Thank you, thank you.
ಅಂತ ಅನ್ಸಿಲ್ಲ ಹೀರೋಯಿನ್ದು. ಚೆನ್ನಾಗಿದೆ. ಹಂಡ್ರೆಡಿಗೆ ಹಂಡ್ರೆಡಿಗ ಟೆನ್ನಿಗ ಟೆನ್ನಿಗೆ ಟೆನ್ನಿಗೆ seven point five eight. Thank you.
Thriller movie ಹೇಳ್ ಮಾಡ್ಸಿದ ಮೂವಿ ಕನ್ನಡ ಆಡಿಯನ್ಸ್ಗೆ. ತುಂಬಾ ದಿನ ಆಗಿತ್ತು ಈ ತರ ಒಳ್ಳೆ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಬಂದ್ಬಿಟ್ಟು. ಆಮೇಲೆ ಒಂದೊಳ್ಳೆ ಸ್ಟೋರಿ ಮೆಸೇಜ್ ಕೊಟ್ಟವ್ರೆ, ತುಂಬಾ ಚೆನ್ನಾಗಿತ್ತು. ಆಮೇಲೆ ಆ ಮಾಸ್ಟರ್ ಆಕ್ಟಿಂಗ್ ಅಂತೂ ಹೇಳಕ್ಕಾಗಲ್ಲ, ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಬಂದು ಥಿಯೇಟರ್ ಅಲ್ಲಿ ನೋಡ್ಲೇಬೇಕಂತ ಆಗಿರೋಂಥ ಮೂವಿ. ಎಲ್ಲರೂ ಥಿಯೇಟರ್ಗೆ ಬಂದು ಕನ್ನಡ ಸಿನಿಮಾಗಳನ್ನ ಹರಸಿ ಹಾರೈಸಿ. Thank you.
After a long time ನಾನು ನೋಡಿರೋ ಮೂವಿ, ಒಳ್ಳೆ ಕಂಟೆಂಟ್ ಇರೋ ಮೂವಿ ಇದಾಗಿದೆ. ಮತ್ತು ಆ, ಅಶೋಕ್ ಸರ್, ಅಶೋಕ್ ಸಾಮ್ರಾಟ್ ಸರ್ ಡೈರೆಕ್ಷನ್ ಮಾತ್ರ ಸೂಪರ್ ಆಗಿದೆ. ಹಾಗೂ ಮತ್ತೆ ಭಾಸ್ಕರ್ ಸರ್ ಅಂತ ಇದಾರಲ್ಲ, ಅದು ಆ್ಯಕ್ಟಿಂಗ್ ಮಾಡಿ ಅವ್ರದ್ದು ಮಾತ್ರ ಸೂಪರ್ ಆಗಿದೆ. ಆ ಮೂವಿ ಎಲ್ಲರೂ ಬಂದು ನೋಡ್ಬೇಕು, ಥಿಯೇಟ್ರಿಗೆ ಬಂದೇ ನೋಡಬೇಕು. ಆಚೆ ಕಡೆ ಪೈರಸ್, ಆಚೆ ಕಡೆ ವೆಬ್ಸೈಟ್ ಸಿಗುತ್ತೆ ಅಂತ ನೋಡಕ್ ಹೋಗ್ಬೇಡಿ ಪ್ಲೀಸ್. ನಮ್ಮ ಕನ್ನಡ ಸಿನಿಮಾಗಳು ಸಿನಿಮಾಗಳು ಮತ್ತೆ ಬರಬೇಕು. ಈ ಥರ ಸಿನಿಮಾಗಳು ಮುಂದೆ ಬಂದಾಗ ನಮ್ಮ ಕನ್ನಡದ ಡೈರೆಕ್ಟರ್ ಕೂಡ ಪ್ರೋತ್ಸಾಹ ಸಿಕ್ಕಂಗೆ ಆಗುತ್ತೆ, ಸರಿನಾ? ಸೊ ಎಲ್ಲ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ please. All the best for Avanirabekittu cinema. Thank you.
ಇದೊಂದು ಒಳ್ಳೆ ವಾಚ್ ಮೂವಿ. ಫಸ್ಟ್ ಮೂವಿ ಅನ್ಸಲ್ಲ ಆ್ಯಕ್ಚುಲಿ. ಡೈರೆಕ್ಟರ್, ಹೀರೋ, ಹೀರೋಯಿನ್ ಎಲ್ಲ ಹೊಸೊಬ್ರು ಇದ್ದಾರೆ. ಸೊ ಅವ್ರು ಮಾಡಿದ ಆ್ಯಕ್ಟಿಂಗ್ ಅಂತೂ ಫಸ್ಟ್ ಟೈಮ್ ಥರ ಇರಲಿಲ್ಲ. ಚಾನ್ಸ್ ಸಿಗ್ಬೇಕು ಅವ್ರ ಅಂಥವ್ರಿಗೆಲ್ಲ. ಆ್ಯಂಡ್ ಒಳ್ಳೆ ಕಾನ್ಸೆಪ್ಟ್, ರಿಯಲ್ ಲೈಫ್ ಕಾನ್ಸೆಪ್ಟ್ನ ಇಟ್ಕೊಂಡು ಬಂದಿದ್ದಾರೆ. I am happy for it. Actually ನಾನು ಸ್ಪೀಚ್ಲೆಸ್ ಆಗಿದ್ದೀನಿ. ಚೆನ್ನಾಗಿದೆ ಮೂವಿ, ಥಿಯೇಟರ್ಗೆ ಬಂದು ನೋಡಿ. No piracy. Okay, thank you.
ಎಲ್ಲ ಹೀರೋಯಿನ್ ಆ್ಯಕ್ಟಿಂಗು ಎಲ್ಲ ಚೆನ್ನಾಗಿತ್ತು. ಇನ್ನ ಜಾಸ್ತಿ ಮೂವೀಸ್ ಮಾಡಬೇಕು ಅಂತ ವಿಶ್ ಮಾಡ್ಕೋತೀವಿ. All the best.
Worth to watch.
All the best.
Come watch it in the theater.
Yeah, thank you.
The movie was very good.
ಚೆನ್ನಾಗಿದೆ ಪಿಕ್ಚರು. ಜೈಸಿಂಹ ಅವ್ರಿಗೆ ಜೂನಿಯರ್ ರವಿಶಂಕರ್ ಅಂತ ಕರಿಬೋದು. Best of luck.
ಜಯಸಿಂಹ ಆಕ್ಟಿಂಗ್ ತುಂಬಾ ಸಕ್ಕತ್ತಾಗಿದೆ.
Yeah, it's very nice and good information ಕೊಟ್ಟಿರೋದು ಒಳ್ಳೇದಾಯ್ತು. ಆ್ಯಕ್ಚುಲಿ ಸುಮಾರು ಜನ ಮೋಸ ಆಗ್ತಾ ಇದ್ದಾರಲ್ಲ, so good, nice.
Sir, film ಚೆನ್ನಾಗಿದೆ. ಮ್ಯೂಸಿಕ್ ಅಂತ ಸಖತ್ತಾಗಿದೆ ಸರ್. ಲೋಕಿ ಅವರು ಸಖತ್ತಾಗಿ ಮಾಡಿದ್ದಾರೆ. ಮ್ಯೂಸಿಕ್ ಅಂತ ಅಲ್ಟಿಮೇಟ್.
ಚೆನ್ನಾಗಿದೆ ಸರ್. ಓವರ್ ಆಲ್ ಸಿನಿಮಾ ಚೆನ್ನಾಗಿದೆ. Story, screenplay, even photography, music excellent. Direction ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಖತ್ ಖುಷಿ ಕೊಡುತ್ತೆ. ಹೋಲ್ ಸಿನಿಮಾ ಓಪನಿಂಗ್ ಇಂದ ಎಂಡ್ವರೆಗೂ ಕೂಡ ತುಂಬ ಚೆನ್ನಾಗಿ ಸಸ್ಪೆನ್ಸ್ನ ಕ್ಯಾರಿ ಮಾಡಿದ್ದಾರೆ. ಸೊ ಎಲ್ಲರೂ ಕೂತ್ಕೊಂಡು ಪಕ್ಕಾ ವಾಚ್ ಮಾಡ್ಬೋದು. ಪಕ್ಕಾ ವಯಸ್ಸ ಪಕ್ಕಾ ಪೈಸಾ ವಸೂಲ್ movie, no doubt about it. ನೋಡಿ, ಎಲ್ಲ ಬಂದು ನೋಡಿ, ತುಂಬ ಚೆನ್ನಾಗಿದೆ ಸಿನಿಮಾ. Thank you.
Music ಚೆನ್ನಾಗಿದೆ. ಚೆನ್ನಾಗಿದೆ. ಸಿನಿಮಾ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ.
ಡಿಫ್ರೆಂಟ್ ಆಗಿದೆ ಸ್ಟೋರಿ. ಓಕೆ, ನೋಡ್ಬೋದು.
Jai Shriram super.
Jaisimha uncle super. Jayasimha ಅವ್ರದ್ದು ಆ್ಯಕ್ಟು ತುಂಬ ಚೆನ್ನಾಗಿದೆ, ನಮ್ಗೆ ತುಂಬ ಇಷ್ಟ ಆಯಿತು. ಜಯಸಿಂಹ ಅವರು ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಟ್ರು. ನೆಕ್ಸ್ಟ್ ನೆಕ್ಸ್ಟ್ ಅವ್ರಿಗೆ ಎಲ್ಲ ಫಿಲಮ್ಗಳಲ್ಲಿ ಚೆನ್ನಾಗಿ ಪ್ರೋತ್ಸಾಹ ಕೊಡಬೇಕು. Thanks.
Actually ಸಿನಿಮಾ ನೋಡಕ್ ನೀವು ಇರಬೇಕಾಗಿತ್ತು. ಇದೊಂದು ಹೊಸ ಪ್ರಯತ್ನ. ಅಂದ್ರೆ ಆ, ಈಗ ಜನರೇಷನ್ ಅಲ್ಲಿ ನಡೆಯಕತ್ತೈತಿ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡ್ ಬಗ್ಗೆ. ಇದು ರಿಯಲ್ ಆಗಿರೋ ಸ್ಟೋರಿನೇ ಇದು ಒಂದು ಚಿತ್ರೀಕರಣ ಮಾಡಿದ್ದಾರೆ. ಅದರಲ್ಲಿ ಇದ್ರಾಗ ನಮ್ಮ ಶಿವಪ್ರಸಾದ್ ಅವರು ಆಕ್ಟ್ ಮಾಡಿದಾರ, ಅಣ್ಣವ್ರು ಆಕ್ಟ್ ಮಾಡಿದಾರ. ತುಂಬಾ ಖುಷಿ ಆಯ್ತು. ಆಕ್ಚುಲಿ ಸಿನಿಮಾ ನೋಡಕ ನೀವಿರ್ಬೇಕಾಗಿತ್ತು. Thank you.
Thank you sir.
ತುಂಬ ಒಳ್ಳೆಯ ಒಂದು ಮೆಸೇಜ್ ಹೇಳಿದ್ದಾರೆ. ಪ್ಯಾನ್ ಕಾರ್ಡು ಒಬ್ಬರದ್ದು ಇಬ್ಬರ ಹೆಸರು ಇದ್ದಾಗ ಏನೇನು ತೊಂದರೆಗಳಾಗುತ್ತೆ, ಯಾವ್ಯಾವ ಥರ ಫೋನ್ ಲೋನ್ಗಳನ್ನ ಫೋರ್ಜರಿ ಮಾಡ್ತಾರೆ ಅಂತೇಳಿ ತುಂಬ ಒಳ್ಳೆಯ ಮೆಸೇಜ್ ಇದೆ. ಫ್ಯಾಮಿಲಿ ಸಮೇತ ಕುಟುಂಬ ಎಲ್ಲರೂ ಬಂದು ನೋಡೋಂಥ ಸಿನಿಮಾ. ಬಂದು ನೋಡಿ ದಯವಿಟ್ಟು. ಥಿಯೇಟ್ರಿಗೆ ಬಂದು ಕನ್ನಡ ಸಿನಿಮಾ ನೋಡಿ. Thank you.
Film ಚೆನ್ನಾಗಿದೆ, ನೈಸ್ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ. ಅದರಲ್ಲಿ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡಿರೋದು ಅಂದರೆ ಜಯಸಿಂಹ ಕ್ಯಾರೆಕ್ಟರ್ ಚೆನ್ನಾಗಿದೆ, ಆ್ಯಕ್ಟಿಂಗು ಚೆನ್ನಾಗಿದೆ. ಓವರ್ ಆಲ್ ಪಿಕ್ಚರ್ ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು. Thank you.
Jai Simha super.
ತುಂಬ ಚೆನ್ನಾಗೈತೆ. ಡೈರೆಕ್ಟ್ ತುಂಬ ಚೆನ್ನಾಗೈತೆ. ಡೈರೆಕ್ಷನ್ ಸೂಪರ್ ಆಗೈತೆ.
ಚೆನ್ನಾಗಿತ್ತು ಫಿಲಮ್, ಚೆನ್ನಾಗಿತ್ತು, ಚೆನ್ನಾಗಿದೆ. ಮ್ಯೂಸಿಕ್ಕು ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ. ಮ್ಯೂಸಿಕ್ ಚೆನ್ನಾಗಿದೆ.
ಚೆನ್ನಾಗಿದೆ. ಹೊಸ ಸ್ಟೋರಿ, ಪಾನ್ ಕಾರ್ಡ್ ಅನ್ನೋ ಸ್ಟೋರಿನ ಕನ್ನಡ ಸಿನಿಮಾ ತುಂಬ ನೋಡಿ ಬೆಳೆಸಿ ಅನ್ನೋದಕ್ಕೆ ಆಯಸೆ ಮಾಡ್ತೀನಿ.
ಸಿನಿಮಾ ತುಂಬ ಚೆನ್ನಾಗಿದೆ. ಅಶೋಕ್ ಸಾಮ್ರಾಟ್ ಅವರ ಕತೆ, ಚಿತ್ರಕಥೆ, ನಿರ್ದೇಶನ ಮತ್ತು ಸಂಭಾಷಣೆ ತುಂಬ ಅದ್ಭುತವಾಗಿ ಬಂದಿದೆ. ಆ್ಯಂಡ್ ಮುರಳಿ ಬೀಟಿ ಅವರ ಶ್ರಮ ತುಂಬ ವರ್ಕ್ ಮಾಡಿದೆ ಇಲ್ಲಿ. ಈ ಚಿತ್ರ ಶತದಿನ ಆಚರಿಸಲಿ ಎಂದು ಶುಭ ಕೋರ್ತಾ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಅದರಲ್ಲಿ ಮ್ಯೂಸಿಕ್ ಡೈರೆಕ್ಟ್ರು ಕೂಡ ತುಂಬ ಚೆನ್ನಾಗಿ ಮ್ಯೂಸಿಕ್ ಕಂಪೋಸ್ ಮಾಡಿಕೊಟ್ಟಿದ್ದಾರೆ. ಮತ್ತು ಆರ್ಟಿಸ್ಟ್ಗಳು ತುಂಬ ಎಫರ್ಟ್ ಹಾಕಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಈ ಚಿತ್ರ ತುಂಬ ಚೆನ್ನಾಗಿದೆ. ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ಸಿನಿಮಾ ನೋಡಿ ಹೊಸ ತಂಡಕ್ಕೆ ಹಾರೈಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ಇದು ಪಾನ್ ಕಾರ್ಡ್ ಸಮಸ್ಯೆ ಆಲ್ಮೋಸ್ಟ್ ಎಲ್ಲ ಕಡೆ ಬರ್ತಾ ಇರೋದನ್ನೇ ನೈಜ ಕಥೆನ ಒಂದು ಸಿನಿಮಾ ರೂಪದಲ್ಲಿ ಮಾಡಿ ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ಅಶೋಕ್ ಸಾಮ್ರಾಟ್ ಅವರು.
ಫಿಲಮ್ ತುಂಬ ಚೆನ್ನಾಗಿದೆ. ಮ್ಯೂಸಿಕ್ ಡೈರೆಕ್ಟರ್ ತುಂಬ ಚೆನ್ನಾಗಿ ಮಾಡೋರೆ. ಅವ್ರ ವರ್ಷ ಒಂದು ಮೂರು ಸರಿ ನೋಡ್ಬೋದು. ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿತ್ತು.
ಫ್ಯಾಮಿಲಿ ನೋಡೋ ಥರ ಇದೆ, ಚೆನ್ನಾಗಿದೆ. ಪ್ಯಾನ್ ಕಾರ್ಡ್ ಬಗ್ಗೆ ಎಲ್ಲ ನಾವು ಹೆಂಗೆ ನಾವು ವಿಚಾರಿಸ್ಕೋಬೇಕು, ನಮ್ಮ ಡಾಕ್ಯುಮೆಂಟ್ಸ್ ನಾವು ಹೆಂಗೆ ಇಟ್ಕೋಬೇಕು, ಸಪ್ ಇಟ್ಕೋಬೇಕು ಅನ್ನೋದು ಚೆನ್ನಾಗಿ ಕಾಣಿಸ್ತು.
ಚೆನ್ನಾಗಿತ್ತು ಫಿಲಮ್, ಚೆನ್ನಾಗಿದೆ, ಫ್ಯಾಮಿಲಿ ನೋಡ್ಬೋದು, ಸೂಪರ್.
ನಮ್ಮ ಅಪ್ಪನ ಹತ್ರ ಅರವತ್ತು ಎಕರೆ ತೋಟ ಇದೆ. ಆ್ಯಕ್ಚುಲಿ ಸಿನಿಮಾ ಹೆಂಗಿತ್ತು ಅಂತ ಹೇಳಕ್ಕೆ ಅವ್ನು ಇರ್ಬೇಕಿತ್ತು, ಯಾರು ಅಂತ ಕೇಳ್ಬೇಡಿ, ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಆ, ಮಸ್ತ್ ಐತ್ರಿ, ಅಗದಿ ಚಲೋ ಐತಿ ಪಿಕ್ಚರ್. ಎಲ್ಲಿ ಬೋರ್ ಆಗಿಲ್ಲ ನಮ್ಗೆ, ಎಂಟರ್ಟೈನಿಂಗ್ ಆಗೈತಿ. ಆಮೇಲೆ ಎಲ್ಲದಕ್ಕೂ ಕ್ಲಾರಿಟಿ ಕೊಡ್ತಾರ. ಯಾವುದು ಕ್ಲಾರಿಟಿ ಕೊಡ್ತಾರ ಅಂತಂದ್ರೆ ನೀವು ಪಿಕ್ಚರ್ ಬಂದು ನೋಡಿದ್ರೆ ಗೊತ್ತಾಗತ್ತೆ. ಅವನ avanirabekittu ಸಿನಿಮಾ ನೆಕ್ಸ್ಟ್ ಲೆವೆಲ್ಲು, ಪಕ್ಕಾ ಹಿಟ್ ಆಗೋ ಸಿನಿಮಾ. ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ರಿ. Thank you, thank you so much, all the best. ಅವನ avanirabekittu ಸಿನಿಮಾ ತಂಡಕ್ಕೆ.
ನಮ್ಗೆ ಐದು ಎಕರೆ ಕೊಳ್ಳೋರು, ಅದೇ ಬೇಜಾರು, ಮತ್ತೆ ಬಟ್ ಚೆನ್ನಾಗಿದೆ, ಸೂಪರ್, ಮಸ್ತ್ ಬರುತ್ತೆ, ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ, ಡ್ಯಾನ್ಸರ್ ಸೂಪರ್ ಆಗಿದೆ, ಮ್ಯೂಸಿಕ್ ಚೆನ್ನಾಗಿದೆ, ಚೆನ್ನಾಗಿ ಓಡುತ್ತೆ, ಚೆನ್ನಾಗಿ ಓಡುತ್ತೆ.
ಏನೇ ಹೇಳಿ, ಆ, ನಮ್ಮ ಅಪ್ಪನ ಹತ್ರ ಅರವತ್ತು ಎಕರೆ ತೋಟ ಇದೆ.
Super super super.
Hi ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕಾಮಿಡಿ ಕಿಲಾಡಿ ಬಿ ಎಸ್ ಆಚಾರ್ಯ. ಆ, ಈ ಸಿನಿಮಾದಲ್ಲಿ ನಾನು ಒಂದು ಪುಟಾಣಿ ಕ್ಯಾರೆಕ್ಟರ್ನ ಮಾಡಿದ್ದೀನಿ. ಸೊ avanirabekittu ಸಿನಿಮಾ ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಅಶೋಕ್ ಸಾಮ್ರಾಟ್ ಅವರ ಡೈರೆಕ್ಷನು ಹಾಗೆ ನಮ್ಮ ಮುರಳಿ ಸರ್ ಅವರ ಪ್ರೊಡ್ಯೂಸ್ ಮಾಡಿದ್ದಾರೆ. ಸೊ ನನ್ನ ಫೇವ್ರೇಟ್ ಅಂದರೆ ನನಗೆ ಆ, ಪಾಠ ಹೇಳ್ಕೊಟ್ಟಂಥ ಆ್ಯಕ್ಟಿಂಗ್ ಗುರುಗಳು ಜಯಸಿಂಹ ಅವರು ಕೂಡ ಈ ಸಿನಿಮಾದಲ್ಲಿ ಅದ್ಭುತವಾಗಿ ಪಾತ್ರ ಮಾಡಿದ್ದಾರೆ. ಆಮೇಲೆ ಈ avanirabekittu ಅನ್ನೋ ಸಿನಿಮಾನ ಯಾಕೆ ನೋಡಬೇಕು ಅನ್ನೋದು ನೀವು ಬಂದ್ರೇ ಗೊತ್ತಾಗೋದು, ಯಾಕೆ ಅವನಿರ್ಬೇಕಿತ್ತು ಅನ್ನೋದನ್ನ. ಸೊ ತುಂಬ ವಿಭಿನ್ನವಾಗಿ ಮೂಡ್ ಬಂದಿದೆ. ಈ ಅವನಿರ್ಬೇಕನ್ನಿದ್ದು ಯಾರವನು, ಯಾಕಿರ್ಬೇಕಿತ್ತು, ಎಲ್ಲಿರ್ಬೇಕಿತ್ತು, ಯಾವಾಗಿರ್ಬೇಕಿತ್ತು ಅನ್ನೋದನ್ನ ದಯವಿಟ್ಟು ಬಂದು ಥಿಯೇಟ್ರಿಗೆ ನೋಡಿ. ಆ, ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಸೊ ಹೊಸ ಟೀಮ್ಗೆ ನಿಮ್ಮ ಸಹಾಯ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. Thank you so much.
ಚೆನ್ನಾಗಿದೆ ಸಿನಿಮಾ, ಎಲ್ಲರೂ ನೋಡುವಂಥದ್ದೇ ಒಳ್ಳೆ ಸಿನಿಮಾ. ಅದರಲ್ಲಿ ಅಜಯ್ ಸರ್ ಅವರು ಒಳ್ಳೆ ಆ್ಯಕ್ಟ್ ಮಾಡಿದ್ದಾರೆ, ಎಲ್ಲರೂ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಬಂದು ಸಿನಿಮಾ ನೋಡ್ಬೇಕು, ಚೆನ್ನಾಗಿದೆ ಸಿನಿಮಾ.
ಮೊದಲನಾಗಿ ನಾನು ನಿಜ ಹೇಳಿದ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ತುಂಬ ಚೆನ್ನಾಗಿ ಮಾಡವ್ರೆ. ಆಮೇಲೆ ಪ್ರೊಡ್ಯೂಸರು ಇಷ್ಟು ರಿಚ್ ಆಗಿ ತೆಗೆದಿದ್ದಾರೆ. ಆಮೇಲೆ ಒಂದು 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 ಬೋರ್ ಆಗೋ ಒಂದು ಎಲಿಮೆಂಟ್ ಏನು ಇರಲಿಲ್ಲ, ಬಟ್ ಚೆನ್ನಾಗಿದೆ. ಆಮೇಲೆ ಇನ್ನೊಂದು ಕ್ಯಾಪ್ಟನ್ ಅದು ಲಾಸ್ಟ್ ಮಾಸ್ಟರ್ ಕ್ಯಾರೆಕ್ಟರ್ ಮಾಡ್ಯಾರ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಲ್ the best ಸಿನಿಮಾಗೆ. ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ನನ್ನ ಪ್ರಕಾರ ಇದು ಬೆಸ್ಟ್ ಸಿನಿಮಾ ಅನಿಸುತ್ತೆ ಈ ಇದರಲ್ಲಿ ನಾನು ನಾನು ನೋಡಿರೋ ಪ್ರಕಾರ.
ಸಿನಿಮಾ ತುಂಬಾ ಚೆನ್ನಾಗಿದೆ. ಆಮೇಲೆ ಕ್ಲೈಮ್ಯಾಕ್ಸ್ ಎಲ್ಲ ಮಾಸ್ಟರ್ ಕ್ಯಾರೆಕ್ಟರ್ ಆಕ್ಟಿಂಗು ತುಂಬಾ ಸೂಪರ್ ಇದೆ. ಅವ್ರ ಹೆಸರು ಜಯಸಿಂಹ ಅಲ್ಲ? ಜಯಸಿಂಹ ಜಯಸಿಂಹ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲ ಪ್ರೊಡಕ್ಷನ್ ವೈಸು ಸೂಪರ್ ಆಗಿದೆ. ಸಿನಿಮಾನ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ.
ಚೆನ್ನಾಗಿದೆ ಸಿನಿಮಾ,
ಚೆನ್ನಾಗಿದೆ ಸಿನಿಮಾ, ತುಂಬಾ ಚೆನ್ನಾಗಿದೆ, ಬಂದು ನೋಡ್ಬೋದು.
ಸಖತ್ತಾಗಿದೆ, ಸೂಪರ್ ಆಗಿದೆ ಫಿಲ್ಮ್, ಬಂದು ನೋಡಿ ಗೊತ್ತಾಗುತ್ತೆ.
ಸಿನಿಮಾ ಚೆನ್ನಾಗಿ ಬಂದಿದೆ. ಟ್ವಿಸ್ಟ್ ಕೊಟ್ಟಿದ್ದಾರೆ ಡೈರೆಕ್ಟ್ರು ಅಶೋಕ್ ಸರ್, ತುಂಬಾನೇ ಟ್ವಿಸ್ಟ್ ಕೊಟ್ಟಿದ್ದಾರೆ. ಲಾಸ್ಟ್ವರೆಗೂ ಕುತ್ಕೊಂಡು ನೋಡಬೇಕು, ದಯವಿಟ್ಟು ಕುತ್ಕೊಂಡು ನೋಡಿ ಸಿನಿಮಾನ. ಎಲ್ಲರೂ ಅರ್ಧಕ್ಕೆ ಎದ್ದೋಗೋದು, ಫೋನ್ ಬಂದಂತ ಮಾತಾಡೋದು ಆ ಥರ ಅಲ್ಲ. ಫಸ್ಟ್ ಹಾಫ್ ಸ್ವಲ್ಪ ಎಲ್ಲೋ ಸ್ವಲ್ಪ ಇದಾಗುತ್ತೆ, ಬಟ್ ಸೆಕೆಂಡ್ ಹಾಫ್ ನೀವು ಕುತ್ಕೊಂಡು ನೋಡಿದಾಗಲೇ ಕತೆ ಏನಂತ ಗೊತ್ತಾಗುತ್ತೆ. ದಯವಿಟ್ಟು ಸಿನಿಮಾ ನೋಡಿ. ಎಲ್ಲ kannadiಗರಿಗೆ ಹೇಳೋದೊಂದೇ, ಸಿನಿಮಾ ಬಂದು ನೋಡಿ, ಚೆನ್ನಾಗಿದೆ. ಮ್ಯೂಸಿಕ್ ಅಂತೂ ಸಖತ್ತಾಗಿದೆ, ಆಮೇಲೆ ಕೋರಿಯೋಗ್ರಫಿ ತುಂಬಾ ಚೆನ್ನಾಗಿದೆ, ಎಡಿಟಿಂಗ್ ಮಾತ್ರ ತುಂಬಾ ಚೆನ್ನಾಗಿದೆ. ದಯವಿಟ್ಟು ಸಿನಿಮಾ ಬಂದು ನೋಡಿ.
ಹೊಸೊಬ್ಬರಿಗೆ ಅವಕಾಶ ಮಾಡಿಕೊಡಿ. Thank you.
Movie ಚೆನ್ನಾಗಿತ್ತು ಸರ್. ಅಂದರೆ ಲೈಕ್ ಹೊಸ ಸಿನಿಮಾ, ಫಸ್ಟ್ ಸಿನಿಮಾ ಫಸ್ಟ್ ಸಿನಿಮಾ ಅಂತ ಅನ್ಸೋದೇ ಇಲ್ಲ ಹೇಳ್ಬೇಕಂದ್ರೆ. ಸ್ವಲ್ಪ ಎಲ್ಲ ಎಕ್ಸ್ಪೀರಿಯನ್ಸ್ ಇರೋರ್ನೆಲ್ಲ ಹಾಕಿದ್ದಾರೆ, ಚೆನ್ನಾಗಿದೆ. ಪ್ಲಸ್ ಮಾಸ್ಟರ್ ಸೀನು ಕ್ಲೈಮ್ಯಾಕ್ಸ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ನಾವು ಅವ್ರು ಬರ್ತಾರೆ ಅಂತ ಅನ್ಕೊಂತಿರ್ಲಿಲ್ಲ, ಆದ್ರೆ ಚೆನ್ನಾಗಿತ್ತು. ಆಲ್ the best, ಚೆನ್ನಾಗಿ ಮಾಡಿದ್ದಾರೆ. Thank you.
Movie was suspense thriller full of comedy. So first half uh, first half is full comedy. Second half ಅಲ್ಲಿ ಸಸ್ಪೆ ಸಸ್ಪೆನ್ಸ್ ಮತ್ತೆ ಥ್ರಿಲ್ಲರ್ ಇತ್ತು. ಅದು ತುಂಬ ಇಷ್ಟ ಆಯ್ತು ನನಗೆ. Movie was awesome. Thank you.
ತುಂಬ ಚೆನ್ನಾಗಿತ್ತು ಮೂವಿ. ಫಸ್ಟ್ ಸ್ಟಾರ್ಟಿಂಗಲ್ಲಿ ಆದ ನಾವು ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ, ಲಾಸ್ಟಲ್ಲಿ ಆ ಥರ ಸಸ್ಪೆನ್ಸ್ ಸಸ್ಪೆನ್ಸ್ ಇತ್ತು ತಾನೆ, ಆ ಸಸ್ಪೆನ್ಸ್ ತುಂಬ ಚೆನ್ನಾಗಿತ್ತು. ನೋಡೋಕೆ ತುಂಬ ಚೆನ್ನಾಗಿತ್ತು. ಬಂದು ಒಂದ್ಸಲ ನೀವು ನೋಡಿ, ಗೊತ್ತಾಗುತ್ತೆ ಲಾಸ್ಟಲ್ಲಿ ಇರೋ suspense.
Yeah, good. One time watch over.
Super madam, super super. ಫಿಲಮೇ full super.
ಇರ್ಬೇಕಿತ್ತು
ಅವನಿ ಚೆನ್ನಾಗಿದೆ ಬ್ರೋ, ಮೂವಿ ಚೆನ್ನಾಗಿದೆ.
ಒಳ್ಳೆ ಕ್ಲೈಮ್ಯಾಕ್ಸ್ ಇದೆ ಬ್ರೋ.
ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ ಸಿನಿಮಾ. ಹೀರೋ ಎಲ್ಲ ಚೆನ್ನಾಗಿ ಸಖತ್.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ನೋಡ್ಬೋದು. ಮೋಸ ದುಡ್ಡು ಲೋನ್ ಮಾಡ್ತಾರಲ್ಲ, ಅವ್ರಿಗೆ ಮಾಡಿ ತೆಗ್ದಿರೋದು. ಸೊ ಒಂದು ಬುದ್ಧಿವಾದ ಇದೆ, ಚೆನ್ನಾಗಿದೆ ಪಿಕ್ಚರ್.
ತುಂಬಾ ಚೆನ್ನಾಗಿದೆ, ಸೂಪರ್.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.